ಬಿತ್ತರಿಸು ಅಗ್ರಜಾರಿಂದ ಕಾರ್ಯ ಸದಾ ಪಾಲಿಸಲು
ಎಲ್ಲ ಭ್ರಷ್ಟ ದುಶ್ಯಾಸನ,
ಏನೋ ಬಂಡಲಾದ ಕಂಡು ಭಾಗದ
ನಮ್ಮ ಪಟ್ಟದ ರಾಣಿಗಳನ್ನು ಮುಟ್ಟಿ ಬಾಳ ನಮ್ಮ ಬಾಳಕ್ಕೆ
ನಮ್ಮಣ್ಣನಾದ ದುರ್ಯೋಧನ ಕೊಟ್ಟಿರುವುದೇ ಬಂಡ
ಎಲ್ಲ ಭ್ರಷ್ಟ
ಗೆಳೆಯದಮ
ಎಲ್ಲ ವಾಯಿಗೆ
ಬಿಡದಿದ್ದರೆ ಮಾಡುವುದಿಲ್ಲ ಅದಮ
ನಿನ್ನ ಮಂಡಿಯನ್ನು ಕಂಡ್ರೆ ತಿಂಡಿ ಪಿಚಾಚಿ ತಂಡಕ್ಕೆ ದಂಡಿಗಾಗಿ ಉಣಬಡಿಸುವ ಕಂಡ್ಯ
ನಿರ್ಭಾಗ್ಯ ಮನೆತನ
ಎಲ್ಲ ದುರ್ಭಾಗ್ಯನೇ
ಸತ್ತನದೊಳ ಬಾರಿ ಬಾರಿಗೆ ನಿನ್ನ ಕರ್ಪದ ಮಂತೋರ ಬಂದರೆ
ತೋರ ಬಂದರೆ
ಎಲ್ಲ ಕರವಾಳಂತ ಕಪ್ಪಂಗಳಂತೇಳಿ ಇಬ್ಬಾಗ ಮಾಡಿ ಕಡಿಕಂಡಮಂ ಎಂಟು ಭೂತ ವೇದಗಳಿಗೆ ತಂದೆಗಳು ಬರ್ತ ಅದಮ
ಎಲ್ಲ ಮೂರ್ಖ,
ಇನ್ನ ತುಡತರನಾದ ಎಲಬಗಳನ್ನು ಸುಟ್ಟು ನೆಟ್ಟೊಟ್ಟಿ ನಿನ್ನ ಮೊಡದಿಗಳನ್ನು ಕಡಕಡ ನೋಡುವಂತೆ ಮಾಡಿಬಿಡ.
ಎಲ್ಲ ಮೂರ್ಖ,
ಈ ಚಂಚಲಾಕ್ಷಿಯಾದ ಪಾಂಚಾಲಿಯ ಉಟ್ಟ ಪಟ್ಟ ಪಿತಾಂಬರಂ ತಕ್ಕನೆ ಸೆಳೆದು ನಿನ್ನ ಅಣ್ಣನಾದ ಧರ್ಮಜ ಮತ್ತು ತಮ್ಮನಾದ ಅರ್ಜುನ ನಕುಲ ಸಹದೇವಾದಿಗಳ ಈ ಕೃತ್ಯವನ್ನು ಕಂಡು ಅಯ್ಯೋ ಎಂದ ಘಾತವಾಯ್ತಲ್ಲ ಎಂದು ಕುಳಿತಲ್ಲೇ ಎದೆ ಬಡಿದು ಸಾವನ್ನು ಅಪ್ಪಂತೆ ಮಾಡಿಬಿಡುವೆ. ಪಾಂಡವರ ವಂಶಕ್ಕೆ ಕುಟಾರ ಪ್ರಾಯವನ್ನು ನೆನೆಯದಿದ್ದರೆ ಬಪ್ಪು ಬಪ್ಪುರಿಯ ವೀರಾದಿ ವೀರ ದುಸ್ಸಾಸನ ಎದುರಾದಕ್ಕೆ ಬಂಡ
ದುಶ್ಯಾಸನ,
ಬಂಡ
ಎಲ್ಲ ದುಷ್ಟನಾದ ದುರ್ಯೋಧನ, ಎಲ್ಲ ಕಷ್ಟಾತ್ಮಕನಾದ ಕರ್ಣ, ದುರ್ವೀಟರಿಯಾದ ಶಕುನಿ, ದುರ್ಬಲರಾದ ನೀವು ನಮ್ಮ ಶೌರ್ಯ, ಧೈರ್ಯ, ಗಾಂಭೀರ್ಯ, ಚಾತುರ್ಯ, ಚಾರಿಗಳನ್ನು ಕಂಡು ತಲ್ಲಣಗೊಂಡು ನಿಲ್ಲಲಾರದೆ ಕುಳ್ಳತನದಿಂದ ನೀವೆಲ್ಲರೂ ತಿಳಿದು ಎಲ್ಲ ಕಳ್ಳರೇ, ನಮ್ಮನ್ನು ರಾಜಭ್ರಷ್ಟರನ್ನಾಗಿ ಕಾಡಲು ನಮ್ಮನ್ನು ನಿಲ್ಲುಗೊಡದೆ ಸುಟ್ಟು ಹೋಗಲೆಂದು ಕೆಟ್ಟ ಬುದ್ಧಿಯಿಂದ ವರ್ಣವತಿಗಳ ಅರಗಿನ ಮನೆಯನ್ನು ಕಟ್ಟಿಸಿ ಕೆಟ್ಟ ಗುಣದಿಂದ ಪಟ್ಟಣವನ್ನು ಬಿಡಿಸಿ ಮರೆ
ಹಾ ಕೃಷ್ಣ
ಗುಟ್ಟಿನಿಂದ ಅಲ್ಲಿಟ್ಟು ಸಂತೋಷವನ್ನು ಪಟ್ಟಿದ್ದೀರಾ.
ಸಹಜವಾಗಿ ಪಟ್ಟಿರುವನೇ ಆತಮ.
ಸಟ್ಟನೆ ನಾವು ಅದರ ಮಟ್ಟವನ್ನು ಕಂಡು ಕಟ್ಟಿದವನ ಮಕ್ಕಳ ಸಹ ಸುಟ್ಟು ಹೋಗಲೆಂದು ನೀವು ಬೆಂಕಿಯಲ್ಲಿಟ್ಟ ಕಾಲದಲ್ಲಿ ನಮ್ಮವರು ನಿದ್ರೆಗೆ ಚಿಂತೆಯಿಂದ ಮಲಗಿರಲು ನಾನು ಕತ್ತರಲು ಎಲ್ಲ ಅಡಮರೆ
ಹಾ ಹಾ ಅಲೈ ಅತಮ.
ಸಮೀಪದಲ್ಲಿರುವ ಬೆಟ್ಟದೊಳ ಜಂಬವತಿ ತೋತ್ತೆಂಬ ಇಡಂಬ ಸೂರ್ಯನಂ ರಕ್ಕಸನಂ ತೋಳುಗಳನ್ನು ಬಿಡಿದು ಕಾಲುಗಳನ್ನು ಬಿಡಿದು ಗಗ್ಗನ ತಿರುಗಿ ಬಿಡಿದು ಪಡವಿ ಕೆಡವಿಟ್ಟನು. ಅವನ ಸಹೋದರಿಯಾದ ಇಡಂಬಿ ಎಂಬ ಕಡುಮೋಹದಿಂದ ಪಡೆದುಕೊಂಡ ಚಟಸ್ಫುಟ ಕುಟಿಲ ಕಠೋರ ಗಂಡರ ಗಂಡರೆಂದು ಈ ಭೂಮಂಡಲದಲ್ಲಿ ಮೆರೆದಿರುವನು.
ಹಾ ಹಾ ಅಲೈ ಕೃಷ್ಣ.
ಮರೆ, ನನ್ನಂತ ಕಡ ಪರಾಕ್ರಮಣಿ ಸದೆ ಬಡಿಯಲೆಂದು ನಿಮ್ಮಂತ ಒಣ ಜಂಬದ ಮಾತುಗಳಿಗೆ ಯಾರು ಒಪ್ಪುತ್ತಾರಿಲ್ಲವೋ ದುಶಾಸನ, ಪ್ರತಿ ಮಾತನ್ನು ಮಾಡುವ ನಿಮಗೆ ಪ್ರಶಾಸನ.
ಪೊಂಡ ಮನುಜರ ಹಿಂಡಿನೊಳ ಅಂಡನಾದ ಬಂಡ ಭೀಮನೇ,
ಎಲ್ಲ ಮೂರ್ಖ,
ಇದು ಕುರುಮಂಡಲೇಶ್ವರ ಸಭಸ್ಥಾನ. ಮೇಲಾಗಿ ನೀನೀಗ ನಮ್ಮ ಕೈ ತುತ್ತಿನ ಹಾಳಾಗಿ ಕಂಡ ಕಂಡಂತೆ ಮಾತನಾಡಿದರೆ ಎಲೈ ತಿಂಡಿ ಬಾಕ ಚೆನ್ನಾಗಿ ಕೇಳು.
ಎಲ್ಲ ಮೂರ್ಖ ಸಂದಾಯ,
ಮಂಡಲದಲ್ಲಿ ಅನ್ನ ಕದ ದಂಡದಿಂದ ಬಾಯಿ ಬಾಯಿ ಹೊಡೆದು ಹಲ್ಲುಗಳ ಮುರಿದಕ್ಕೆ ಬದಿಯ ಕೀಳ.
ಎಲ್ಲ ಮೂರ್ಖ,
ನಿನ್ನ ಗರ್ವವನ್ನು ಅಡಗಿಸಿ ಬಿಡುವನು ನೋಡು ನೋಡು ಭೀಮ. ಭೀಮ
ಎಲ್ಲ ಹುಲ್ಲನಾದ ಹುಲ್ಲು ಮನುಜನ
ಎಲ್ಲ ಯತಮ
ಮೂರು ಲೋಕಗಳ ಇರುಪ ಮಲ್ಲರಿಗೆಲ್ಲ ಹೃದಯ ಬಲ್ಲದನಾದ ಎನ್ನ ಅಲ್ಲ ಮುರಿಯದ ಸಲ
ಸಹಜವಾಗಿ ಬರಲಿ ಆತ್ಮ,
ಎಲ್ಲ ನಿಲ್ಲ
ಸಹಜವಾಗಿ ನಿಂತವನೇ ಮೂರ್ಖ.
ಸಡಗರಂದಿರುವ ನಿನ್ನ ಮಡದಿ ಎಂಬ ಗಡಗಡನೆ ನಡುಗೆ ನಿನಗಡರು ಎನ್ನ ದೃಢತರವಾದ ಕದ ತಂಡದಿಂದ ಜಗದು ಬಿಡಿದು ಕಕ್ಕರತಿಗೆ ಪಡೆದು ಅಮ್ಮ,
ಹಾ ಎಲೈ ಮೂರ್ಖ.
ನಿನ್ನ ತೊಡೆ ನಡುವು ಮುರಿದು ಕಲೆಯನ್ನು ಒಡೆಬಡಿದು ಸಿಡಿದ ರಕ್ತದಿಂದ ಮಡಿಯುವುದರಿಂದ ಕಡೆ ಕಂಡವನ್ನು ಬೇಯಿಸಿ ಎಲ್ಲ ಕಡಚಲಿನ ಯಾದ ಇಡಂಬಿ ಎಂಬ ಉರಪಡಿಸಿ ಸಂಪಡಿಸು ಎಲ್ಲ ಯಜಮಾ
ಎಲೈ ಅಧಮ,
ಜಗಜ್ಜಟ್ಟಿಯಾದ ಎನ್ನ ದಿಟ್ಟತನವನ್ನು ಕಂಡು ಹುಟ್ಟಿದ ಸಿಟ್ಟಿನಿಂದ ಕಟುಕ್ಲ ವಿಷವನ್ನುಂಟು ಕಟ್ಟುಗಳಿಂದ ಕೈ ಕಾಲುಗಳನ್ನು ಕಟ್ಟಿ ಕಾಲ್ಮಡಿಯ ಕಡಿಮೆ.
ಸಹಜವಾಗಿ ಕೆಡುವನೇ ಅಧಮ.
ಎಲ್ಲ ಮೂರ್ಖ,
ಎಲೈ ತಿಂಡಿ ಬಾಕ,
ಅಷ್ಟರಲ್ಲಿ ನಮ್ಮ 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 ಐಶ್ವರ್ಯನೆಲ್ಲ ಅಪಹರಿಸಿದ್ರು, ಸಿರಿ ಸಾಮ್ರಾಜ್ಯವನ್ನೆಲ್ಲ ಅಪಹರಿಸಿದ್ರು.
ಸಹಜವಾಗಿ ಅಪರಿಷಣೆ ಮೂರ್ಖ.
ಇದೆಲ್ಲವನ್ನು ನೆನೆಸಿಕೊಂಡರೆ
ನನಗೆ ಸಂತೋಷವಾಗುವುದಿಲ್ಲ ಮೂರ್ಖ.
ನನ್ನ ಉಕ್ಕುವ ಕೈ ಕಾಲುಗಳಿಂದ ನಿನ್ನ ಕೋಪಾಗ್ನಿಯಿಂದ ನಿನ್ನ ಮಟ್ಟಾದ ಕೈ ಕಾಲುಗಳನ್ನು ಗಟ್ಟಿಯಾಗಿ ಬಿಡುದು, ಪಟ ಪಟನು ಒಣಗಿದ ಕತ್ತಿಗೆ ತುಂಬಿಡು ಬಿಡು.
ಸ್ವಲ್ಪ ತಾಳಲೇ ಮೂರ್ಖ.
ಎಲಯಪ್ಪ,
ಎಲೈ ತಿಂಡಿ ಬಾಕ,
ಅಟ್ಟ ಆಸದಿಂದ ಒಪ್ಪ ಈ ಗದರ್ತಂಡದಿಂದ ನಿನ್ನ ತಲೆ ಚಿಪ್ಪುಗಳನ್ನು ಆಸಿ ಬಿಡೋಣ. ನೋಡು ನೋಡುತ್ತಿದ್ದೇನೆ ನಾನು.
ಬಳಿಯ ಎಲೆ ತಿಂಡಿ ಮಗನಾದ ಬಂಡ ಭೀಮನೇ,
ಎಲ್ಲ ಬುದ್ಧಿಹೀನ ಕರ್ಣ,
ರಾತ್ರಿಯೊಳು ಛತ್ರಾಂಗಳದಲ್ಲಿ ಮಾಡಿದ ಚಿತ್ರಾನ್ನ, ಹಿಂಡಿ ಪಚಡೆ, ತುಂಡು ಕಡುಬು ಮೊದಲಾದ ಪದಾರ್ಥಗಳನ್ನು ಕಂಡು ಹೊಟ್ಟೆ ಉಪಹಾರಗುತ್ತಿಂದ ಮೊಬ್ಬು ಬಂದು ಬಿದ್ದುಕೊಳ್ಳುವ ಮೊಬ್ಬು ಮನುಷ್ಯರೇ, ಸಾಕು ಮಾಡಿದ ನಮ್ಮ ರಚನೆ.
ಎಲ್ಲ ಬುದ್ಧಿಹೀನರಾದ ಕರ್ಣ,
ತಿಂಡಿ ಬಾಗ.
ಆ ದ್ವಾರದಿಂದ ಹತ್ತು ಕಲಸಿ ಕೋಪಿತನಾಗಿ ಎದ್ದು ಬಂದು ಒಂದು ಪೆಟ್ಟನ್ನಿಟ್ಟ ಮಾತ್ರದ ನೆಲಕ್ಕೆ ಬಿದ್ದು ಕಿಲಕಿಲಿ ಒದ್ದಾಡಿ ದೀರ್ಘ ನಿದ್ರೆಗೈದ ಮನುಷ್ಯನ
ಸಿಕ್ಕಮಣಿಯಾದ ಹತ್ತಿರನೇ ರಕ್ತಗತ್ತ ಮೋರ್ತಕ ಮಮ್ಮೆಟ್ಟ ಬೆಟ್ಟಗಾರ ನನ್ನ ಕೈಗಂಡವ ಬಂದ ಬಂದ
ಏ ಬಂಡ, ಸ್ವಲ್ಪ ತಾಳಲೇ ಮೂರ್ಖ.
ನಿನ್ನ ಒಣಗತ್ತಲಿಗೆ ನಾನೇನು ಭಯವಿತ್ತು ಬಿಡುವನೇನ ಕುಲ್ಲ. ಶ್ರೇಷ್ಠ ಗುಣ ಪ್ರಸಿದ್ಧನಾದ ನಮ್ಮಣ್ಣನ ನೇಮಕ್ಕೆ ಬದ್ಧರಾಗಿ ಸಿದ್ಧಾಂತ ತೊಡಗಿದ್ದು ನಿನ್ನ ಎಣ್ಣೆಗೆಂಬುದನ್ನು ತಿಳಿದುಕೊಂಡು ಬಂದವರು ವೈಬಂಡ.
ಏ ಮೂರ್ಖ,
ನಿನ್ನ ಒಣಗತ್ತಲಿಗೆ ನಾನೇನು ಭಯವಿತ್ತು ಕುಡುವನೆಯ ಬಂಡ ಗಗನಕ್ಕೆ ಹಾರಿಸಿಬಿಡ ಉಂಡ.
ಹೊಳಿ ಬಳಿರೇ ಎಲೈ ಪಾಪಿಷ್ಠನಾದ ದುಶ್ಶಾಸನ,
ಎಲೈ ಅರ್ಜುನ ಪಾದವರ
ನನ್ನ ಸ್ವಚ್ಛಯಾದ ನುಡಿಯ ಇಷ್ಟದಿಂದ ಕೇಳ.
ಅದೇನು ಚೆನ್ನಾಗಿ ಮಗಳೇ ಅಣ್ಣ.
ಅದೇನೆಂದರೆ,
ಅದೇನು ಚೆನ್ನಾಗಿ ಬರಲ್ಲ ಬಂದ
ನಿನ್ನ ಕೈಯ ಕಾಲಗಳ ಚಟ್ಟನಾಚಿ ಕೈ ಕಾಲಗಳ ಮುರಿದಿಟ್ಟ ಪ್ರಾಣ ತೆಗೆದ ಯಾವನ ಪಟ್ಟಣಕ್ಕೆ ಕಳಿಸಿಬಿಡನು. ಎಲೈ ಮೂರ್ಖ, ವ್ಯರ್ಥ ನುಟಗಳನ್ನು ಕಟ್ಟಿಸಿ ನುಡಿಯದೆ ಒಂಟಾಯಿ ಬಾಯಿ ಮುಚ್ಚಿಕೊಂಡರ ಸರಿಯ, ಇಲ್ಲವಾಯ್ತ ಅಂದರೆ ನಿನ್ನ ಗುಂಡಂ ಖಂಡಿಸನ ಬಂಡ
ಅದಮ ಎಲೈ ಕಿರೀಟ್ ನಾಚಿಕೆ ಬರವೆ ಅಧಮ. ಒಬ್ಬ ದ್ರೌಪದಿಯನ್ನು 5 ಮಂದಿ ಆದ ಸುತ್ತೀರಿ. ಹತ್ತಿಗೆ ಎತ್ತು ತಾಯಿ ಸವರೆಂದು ಸುದ್ದಿ ಸಾರುತ್ತದ.
ಬಂಡ
ನೀವು ಒಬ್ಬರಿಗಿನ್ನ ಒಬ್ಬರ ಮೇಲಾಗಿ ಅನುಭವಿಸುತ್ತೀರಿ. ಇಂಥ ಬಂಡಾಟವ ಎಲ್ಲಾದ್ರೂ ಉಂಟು ಅನ್ನತ್ತು ಪಾರ್ಥನ ಬಾಬರ
ಪರ್ಯಾಯ ಊರ್ಜಿತ ಶಕ್ತಿ ವರ್ಧನಾದ ಅರ್ಜುನರೇ,
ಬಂಡ
ನಾನೇ ಮೂರ್ ಜಗದೋಳ್ ಬಲು ಊರ್ಜಿತನೆಂದು ಮೆರೆಯುವುದು
ಮೂರ್ಖ.
ಪಾಂಡವರು ಜಗತ್ ಬಂಡರು ಬಲು ಚಂಡರು ಪುಂಡರಿಕ ಬಂಡಮಂ ಕಂಡು ಸುಂಡಲವ ದಂಡೆತ್ತಿಕೊಂಡು ಬರುವಾಗೆ
ಬಂಡ
ಕೋದಂಡ ಪಂಡಿತ ಭುಜಬಲ ದಂಡ ಕುರುಮಂಡಲೇಶನಲ್ಲಿ ನಿನ್ನ ಧನುರ್ವಿದ್ಯೆ ಸಾಧನೆ ಮಾಡಿದರೆ ಇನ್ನು ಎದುರುವರು ಯಾರು?
ಇಲ್ಲಾದ್ರೂ ಮೂರ್ಖ ಬಂಡ.
ಎಲ್ಲ ಯತಮ, ಎಂದಕ್ಕೆ ನಮ್ಮ ವಿದ್ಯೆಯ ಪ್ರದಕ್ಷಿಣೆ ಮಾಡಿಸಿದ ಕಾಲದಲ್ಲಿ ಈ ಕರ್ಣರಾಯನ ಬಿಲ್ಲಿದ್ದ ಚಮತ್ಕಾರಕ್ಕೆ ಬೆಚ್ಚ ಮರೆ ಮಾಡಿ ಕುಳಿತ ಎಂಬೆಹಡಿಯ ಪಾರ್ಥ, ಇಲ್ಲಾರು ಅರಿವರು ನಿನ್ನ ಬಿಲ್ಲಿದ್ಯ ಸಮರ್ಥ.
ಎಲೈ ನಿರ್ಭಾಗ್ಯನೇ ಕೇಳ,
ಎಲ್ಲ ದುರ್ಭಾಗ್ಯನ ಹೇಳ
ತಪ್ಪಿದ ದುರ್ಬಲರ ಗರ್ಭ ನಿರ್ಭೇದನ ಮಾಡುವ ಮುಂದೆ ಇಂಥ ಷಂಡತ್ವವಾದ ನುಡಿಗಳನ್ನು ನುಡಿದ
ಸಹಜ ನುಡಿದೆ ಆತಮ.
ಎಲೈ ಗನ್ನ ಘಾತಕನಾದ ತುನ್ನಿ ಕೌರವೇ,
ಎಲ್ಲ ಗಾಂಡಿವೆ
ದ್ರೋಣಾಚಾರ್ಯನ ಒಪ್ಪಿಸಂತ ತಪ್ಪಿದ ವಚನ ಭ್ರಷ್ಟ ನೀನು
ಎಲ್ಲ ಯತಮ, ಎಲ್ಲ ಮೂರ್ಖ.
ಬಂಡ. ಆ ಧರ್ಮರಾಜನ ಒಡನೆ ಯುದ್ಧ ಮಾಡಲಾರದಿಂದಕ್ಕೆ ಓಡಿ ಬಂದ ರಣಯಡೆಯ ಆಗ ನಿನ್ನ ಜಯ ಮಾಡಿದ್ದ ನಿಮಗೆ ಹಾಗಿಲ್ಲದ ಪೌರುಷವು ಈ ಗೆಲ್ಲಿದ ಬಂದಿತು ದುರ್ಯೋಧನ.
ಹ ಎಲೈ ಕೃಷ್ಣನಾಸಿಕ ಮಣಿಯಾದ ಅರ್ಜುನ,
ಎಲೈ ಬಂಡ,
ನಿರ್ಜನರಂತೆ ಈ ಕುರುವರನಲ್ಲಿ ಲಜ್ಜೆ ಇಲ್ಲದೆ ನಿನ್ನ ಒಣ ಗರ್ಜನೆ ತೋರಬರೆಯ ಬಂಡು.
ಸ್ವಲ್ಪ ತಾಳದೆ ಮೂರ್ಖ.
ನಿನ್ನ ಹೆಂಡತಿಯ ಮಾನ ಹೀನ ಮಾಡಿಸಿ ಬಿಡಲು ಗಂಡುಗಲಿಯಾದರೆ ಬಿಡಿಸಿಕೊಂಡು ಹೋಗುವ ಮೂರ್ಖ. ನಾನು ಬಲು ಬಲ್ಲಿದಿನೆಂದು ಹೇಳುವುದಕ್ಕೆ ನಾಚಿಕೆವಿಲ್ಲವನು ನೀಚಾತ್ಮನೇ?
ಎಲೈ ದುಷ್ಟನಾದ ಕರ್ಣ,
ಎಲೈ ಭ್ರಷ್ಟನಾದ ಅರ್ಜುನ,
ನಮ್ಮ ಪಟ್ಟದ ರಾಜನ ಎಳೆದುಕೊಂಡ ಬಾಯಂದ
ಸಹಜವಾಗಿ ಹೇಳಲೇ ಕುಲ.
ನಿನ್ನ ನಾಲಿಗೆ ಸರ್ರ ಸೀಳಿಬಿಡೋಣ.
ನಿನ್ನ ನಾಲಿಗೆ ಸರ್ರಂ ಚಿಲ್ಲಿ ಬಿಡುವರು.
ಕೈ ಅದಮ, ನಿನ್ನ ಕೈಯ ಕಾಲಗಳ ಸೀಳಿ ಸಾವಿರನ್ನು ಹೋಳು ಮಾಡಿದ ನೋಡು ನೋಡು ಪಾಮರ.
ಎಲೈ ಭ್ರಷ್ಟ.
ಅಣ್ಣ ಯಮನಂದನ
ಅಹೋ ತಮ್ಮ ಅರ್ಜುನ,
ಕಂಡತಿ ಒಳ ಪುಟ್ಟವನ್ನ ತೆರಿಗೊಪ್ಪಿಸಿ ಬಂಡು ಮಾಡಿ ಒಂದು ಕಂಡ ಸಭಾ ಜನರು ನಗುವರು.
ಹ.
ಅಹೋ ಅಗ್ರಜ, ನಮ್ಮಂತ ಏಸಂತಂಡರಿತ್ತು ಈ
ಅಹೋ ಅನುಜ, ಹ.
ಒಂದು ನಿಯಮವನ್ನು ಕೊಟ್ಟು ಕಳಿಸಿದ ಸೋಮನ ಗುಂಡದ ಕಂಠಕ್ಕೆ ಮುರುಗ ರಾಜನಂತೆ ಪಕ್ಕು ಹಿಡಿದು ಕಡಿದು ಬರುವ ಹಪ್ಪಳಂ ಕೊಡಪಡ ಅಣ್ಣ ರಾಜ.
ಅಹೋ ಮಹಿತಲೆ ನಿಮ್ಮ ಸೂರನಾದ ಸಹೋದರನೇ, ಈ ಕುಳ್ಳ ಕೌರವರ ಕುಲವನ್ನೆಲ್ಲ ಸಂಹಾರ ಮಾಡುವ ದುರಧೀರನೇ ಸರಿ.
ಅಹೋ ಅಗ್ರಜ, ಹ, ಆದರೆ ಅಗ್ರಜ,
ಆದರೆ ಒಂದು ನೀತಿ ಹೇಳುವೆನು, ಪ್ರೀತಿಯಿಂದ ಕೇಳು.
ಅದೇನ ಚೆನ್ನಾಗಿ ಹೇಳಣ್ಣಯ್ಯ.
ಸತತ ಶಾಂತ ಗುಣಮಂ ತಾನು ತೊಟ್ಟಂತ ಗಟ್ಟಿ ಕವಚವು ಸಿಟ್ಟೆಂಬುದು ಕೆಟ್ಟ ವೈರಿಯು.
ಹ,
ಆದ ಕಾರಣ ಮೇದನಿಯೋಳು ಸಿಟ್ಟೆಂಬುದು ಕಡೆಗಿಟ್ಟು ಶಾಂತಿ ಎಂಬ ಕವಚವು ತೊಟ್ಟಿರುವುದು ಬಹು ಒಳ್ಳೆಯದು ತಮ್ಮ.
ಹ, ಅಹೋ ಅಗ್ರಜ.
ಆದ ಕಾರಣ ಈ.